ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು vegetable ಕುರ್ಮಾ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇದಕ್ಕೆ ಬೇಕಾಗುವ ಪದಾರ್ಥ ಆಲೂಗಡ್ಡೆ, ಬೀನ್ಸು, ಕೊಬ್ಬರಿ, ಕ್ಯಾರೆಟು, ಬಟಾಣಿ, ಕೊತ್ತಂಬರಿ, ಟೊಮೆಟೊ, ಈರುಳ್ಳಿ, ಆಮೇಲೆ ಚಕ್ಕೆ, ಲವಂಗು, ಏಲಕ್ಕಿ, ಸೊಂಪು, ಬೆಳ್ಳುಳ್ಳಿ, ಶುಂಠಿ ಇದೆಲ್ಲ ಬೇಕಾಗತ್ತೆ. ಈಗ ನಾವು ಆಲೂಗಡ್ಡೆನ ಬೇಯ್ಸೋಕೆ ಹಾಕ್ಕೊಂಬಿಡೋಣ. ಒಲೆ ಹೊತ್ತಿಸ್ಬಿಟ್ಟು ಒಂದು ಬಾಣಲೀಲಿ ಹಾಕ್ಕೊಂಬಿಡೋಣ. ಇವಾಗ ಮಿಕ್ಕಿದ್ದೆಲ್ಲ ವೆಜಿಟೇಬಲ್ಸು ಅದರಲ್ಲಿ ಬೀನ್ಸು, ಕ್ಯಾರೆಟು, ಆಮೇಲೆ ಬಟಾಣಿ, ಆಲೂಗಡ್ಡೆ ಎಲ್ಲ ಬೇಯಿಸ್ಬಿಟ್ಟು ಇದರಲ್ಲಿ ಸೋಸ್ಕೊಂಡಿದ್ದೀವಿ ನೋಡಿ. ಇವಾಗ ನೀರು ಬಸಿಬೇಕದು. ಈಗ ಟೊಮೆಟೊ 4, ಈರುಳ್ಳಿ 2, ಆಮೇಲೆ ಕೊತ್ತಂಬರಿ, ಕರಿಬೇವು, ಮೆಣಸಿನಕಾಯಿ ಎಲ್ಲ ತೊಗೊಂಡಿದ್ದೀವಿ. ಈಗ ಒಲೆ ಹೊತ್ತಿಸ್ಬಿಟ್ಟು ಒಂದು ಬಾಣಲೆ ಇಟ್ಕೊಳ್ಳೋಣ. ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ ಅದಕ್ಕೆ. ಒಗ್ಗರಣೆಗೆ ಆಯಿಲ್ ಬೇಕಾಗತ್ತೆ, ಆಯಿಲ್ ಹಾಕ್ಕೊಳ್ಳೋಣ. ಸ್ವಲ್ಪ ಬಿಸಿ ಆಗಲಿ. ಈಗ ಈರುಳ್ಳಿ ಹಾಕ್ಕೊಂಬಿಡೋಣ ಒಗ್ಗರಣೆಗೆ. ಒಗ್ಗರಣೆ ಕೊಡೋಣ, ಫ್ರೈ ಆಗಲಿ ಈರುಳ್ಳಿ. ಹೆಚ್ಚಿಟ್ಕೊಂಡಿದ್ವಲ್ವ ಅದನ್ನು ಈರುಳ್ಳಿ ಒಗ್ಗರಣೆ ಕೊಡೋಣ. ಇವಾಗ ಚೆನ್ನಾಗಿ ಫ್ರೈ ಆಗ್ಬೇಕು ಈರುಳ್ಳಿ, ಸ್ಮೆಲ್ಲೆಲ್ಲ ಹೋಗೋ ಥರ ಬ್ರೌನ್ ಕಲರ್ ಬರಲಿ. ಈಗ ಅದಕ್ಕೆ ಟೊಮೆಟೊ ಹಾಕ್ಕೊಂಬಿಡೋಣ. ಹಂಗೆ 4 ಟೊಮೆಟೊ ಹೆಚ್ಚಿ ಇಟ್ಕೊಂಡಿದ್ವಲ್ವ ಅದನ್ನೇ ಟೊಮೆಟೊ ಅದಕ್ಕೆ ಒಗ್ಗರಣೆಗೆ ಹಾಕಿಬಿಡೋಣ. ಇವಾಗ ಫ್ರೈ ಆಗಲಿ, ಈರುಳ್ಳಿ ಜೊತೆ ಫ್ರೈ ಆಗುತ್ತೆ. ಅದು ಹಸಿ ವಾಸನೆ ಆಮೇಲೆ ನೀರಿನ ಅಂಶ ಹೋಗೋ ಥರ ಫ್ರೈ ಆಗಲಿ, ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಸೊಂಪು ಹಾಕ್ಕೊಳ್ಳೋಣ, ಒಂದು 1/4 ಸ್ಪೂನು ಸೊಂಪು ಹಾಕ್ಕೊಂಬಿಡೋಣ. ಆಮೇಲೆ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಂಬಿಡೋಣ ಎಲ್ಲ. ಆಮೇಲೆ ಬೆಳ್ಳುಳ್ಳಿ ಶುಂಠಿ ಕುಟ್ಟಿ ಇಟ್ಕೊಂಡಿದ್ವಲ್ಲ ನಾವು, ಒಂದು ಬೆಳ್ಳುಳ್ಳಿ ಗಡ್ಡೆ ಒಂದು, ಆಮೇಲೆ ಒಂದು ಸ್ವಲ್ಪ ಶುಂಠಿ, ಎರಡೂ ಕುಟ್ಟಿ ಇಟ್ಕೊಂಡಿದ್ವಲ್ವ ಅದನ್ನೇ ಒಗ್ಗರಣೆಗೆ ಮಿಕ್ಸ್ ಮಾಡೋಣ. ಇವಾಗ ಚಕ್ಕೆ, ಲವಂಗು, ಆಮೇಲೆ ಪಲಾವ್ ಎಲೆ, ಏಲಕ್ಕಿ, ಆಮೇಲೆ ಚಕ್ರ ಮಗ್ಗಿ ಅದೆಲ್ಲ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡೋಣ ಎಲ್ಲ ಒಗ್ಗರಣೆಗೆ. ಇದು ನಮಗೆ ಪೇಸ್ಟ್ ಮಾಡ್ಕೊಳ್ಳೋಕಿದು. ಗೋಡಂಬಿ ಒಂದು 10 ಪೀಸು ಒಗ್ಗರಣೆ ಹಾಕ್ಕೊಂಬಿಡೋಣ. ಈಗ ಬ್ಯಾಡಗಿ ಮೆಣಸಿನಕಾಯಿ ಒಂದು 5-6 ಅದು ಹಾಕಿಬಿಡೋಣ ಅದರಲ್ಲಿ ಒಗ್ಗರಣೆಗೆ, ಫ್ರೈ ಆಗಲಿ. ಆಮೇಲೆ ಗಸಗಸೆ ಒಂದು ಸ್ಪೂನು, ಇದೆಲ್ಲ ಸೇರಿಸಿ ಮಿಕ್ಸ್ ಮಾಡೋಣ. ಇವಾಗ ಮಿಕ್ಸ್ ಮಾಡಿ ಫ್ರೈ ಮಾಡೋಣ. ಓಕೆ, ಚೆನ್ನಾಗಿ ಫ್ರೈ ಆಗಲಿ.
ಹಸಿ ವಾಸನೆ ಹೋಗೋ ಥರ ಫ್ರೈ ಆಗಬೇಕದು ಚೆನ್ನಾಗಿ. ಚೆನ್ನಾಗಿ ಫ್ರೈ ಆದರೆ ಹಸಿ ವಾಸನೆ, ಈರುಳ್ಳಿದೆಲ್ಲ ಸ್ಮೆಲ್ ಬರಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿ ಕರಿಬೇಕು. ಬಾಣಲಿಗೆ ಅಂಟ್ಕೊಳ್ಳೋ ಥರ ಒಗ್ಗರಣೆ ಆಗಬಾರ್ದು. ಈಗ ಒಂದು ಅರ್ಧ ಬಟ್ಲು ನಾವು ಕೊಬ್ಬರಿ ತುರಿದು ಇಟ್ಕೊಂಡಿದ್ವಲ್ವ, ಅದನ್ನು ಅದಕ್ಕೆ ಒಗ್ಗರಣೆಗೆ ಮಿಕ್ಸ್ ಮಾಡಿ ಕರಿಯೋಣ. ಇವಾಗ ಫ್ರೈ ಆಗಲಿ ಹಂಗೆ, ಬಾಣಲಿಗೆ ಅಂಟಬಾರ್ದು. ಅಂಟಿದ್ರೆ ಒಗ್ಗರಣೆ ಟೇಸ್ಟ್ ಹಾಳಾಗುತ್ತೆ. ಸ್ವಲ್ಪ ಫ್ರೈ ಮಾಡ್ತಾ ಇರ್ಬೇಕು ಹಂಗೇನೆ ಕಂಟಿನ್ಯೂ. ಅರಿಶಿನ ಒಂದು ಸ್ಪೂನ್ ಹಾಕೋಣ. ಹಾಗೆ ಎಲ್ಲ ಸೇರಿಸಿ ಮಿಕ್ಸ್ ಮಾಡೋಣ. ಅದೆಲ್ಲ ಚೆನ್ನಾಗಿ ಫ್ರೈ ಆಗಲಿ, ಅದ್ರ ಜೊತೆ ಸ್ಮೆಲ್ಲೆಲ್ಲ ಹೋಗಲಿ. ಕುರ್ಮಾ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿ ಮಾಡಬೇಕು. ಎಲ್ಲ ಐಟಮ್ಸ್ ಇದ್ದರೆ ಚೆನ್ನಾಗಾಗುತ್ತೆ. ಈಗ ಪುದೀನ ಹಾಕ್ಕೊಳ್ಳೋಣ. ಒಂದು 4 ಕಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಪುದೀನ ಮಿಕ್ಸ್ ಮಾಡೋಣ. ಅದಕ್ಕೆ ಮಿಕ್ಸ್ ಮಾಡಿ ಫ್ರೈ ಮಾಡೋಣ ಹಂಗೆ. ಸ್ವಲ್ಪ ಫ್ರೈ ಆಗಲಿ, ಅದು ಹಸಿ ಸ್ಮೆಲ್ಲೆಲ್ಲ ಇರುತ್ತೆ, ಸ್ಮೆಲ್ ಹೋಗುತ್ತೆ ಫ್ರೈ ಆದರೆ. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಒಂದು ತಟ್ಟೆಗೆ ಬದಲಾಯಿಸ್ಕೊಂಬಿಡೋಣ. ಅದೆಲ್ಲ ತಣ್ಣಗೆ ಆಗಲಿ, ಆರಲಿ. ಆರಿದ ಮೇಲೆ ನಾವು ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು ಅದನ್ನು. ಇವಾಗ ನೋಡಿ, ಮಿಕ್ಸಿಗೆ ಹಾಕ್ಕೋತಾ ಇದೆ, ಆರಿದೆ. ಇವಾಗ ಮಿಕ್ಸಿಗೆ ಹಾಕ್ಕೋತಾ ಇದ್ದೀವಿ. ಸ್ವಲ್ಪ ಆರಲಿ, ತಣ್ಣಗಾಗಲಿ. ಅದು ತಣ್ಣಗಾಗಿದೆ. ಈಗ ಮಿಕ್ಸಿಗೆ ಹಾಕ್ಕೊಂಬಿಡೋಣ ಹಂಗೆ. ಪೇಸ್ಟು ಸಣ್ಣಗೆ ಆಗಬೇಕು. ಈಗ ಒಲೆ ಹೊತ್ತಿಸ್ಕೊಂಬಿಡೋಣ ಹಂಗೆ. ಒಂದು ಬಾಣಲೆ ಇಡೋಣ. ಈಗ ಒಗ್ಗರಣೆ ಕೊಡಬೇಕು ಅದನ್ನು. ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. 3 ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀವಿ. ಈಗ ಜೀರಿಗೆ 1 ಸ್ಪೂನು ಹಾಕಬೇಕು ಒಗ್ಗರಣೆಗೆ. ಅದು ನಾವು ಪೇಸ್ಟ್ ಮಾಡೋಕ್ಕಾಗಲೇ ಒಗ್ಗರಣೆ ಕೊಟ್ಕೊಂಡಿದ್ವಿ. ಇವಾಗ ಇದು ನಾವು ಎಲ್ಲ vegetable ಪೇಸ್ಟ್ ಎಲ್ಲ ಸೇರಿಸ್ಬಿಟ್ಟು ಫ್ರೈ ಮಾಡೋಕೆ ಹಾಕ್ಕೊಂಡಿದ್ದೀವಿ ಅದು. ಈಗ ವೆಜಿಟೇಬಲ್ಸನ್ನು ಬಾಣಲಿಗೆ ಹಾಕ್ಕೊಂಡು ಫ್ರೈ ಮಾಡೋಣ ಸ್ವಲ್ಪ ಹೊತ್ತು. ಚೆನ್ನಾಗಿ ಫ್ರೈ ಆಗಲಿ ಆಯಿಲಲ್ಲಿ ಸ್ವಲ್ಪ. ಜೀರಿಗೆ ಒಗ್ಗರಣೆ ಕೊಡ್ತಾಯಿದ್ದೀವಲ್ವ, ಅದಕ್ಕೆ ಫ್ರೈ ಆಗಲಿ. ಅದ್ರ ಜೊತೆಯಲ್ಲಿ ಸ್ವಲ್ಪ ಆಯಿಲ್ ಹಾಕಿದ್ದೀವಿ.
ಇದು ಹಸಿದು ನಾವೆಲ್ಲನೂ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಿ ಆಗಲೇ. ಅದು ಇವಾಗ ನಾವು ಮತ್ತೆ ಫ್ರೈ ಮಾಡಿಬಿಡ್ಬೇಕು. ಫ್ರೈ ಮಾಡಿಬಿಟ್ಟು ಅದರಲ್ಲಿ ಪೇಸ್ಟ್ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು ಹಂಗೇನೆ. ಸ್ವಲ್ಪ ಹೊತ್ತು ಫ್ರೈ ಆಗಲಿ ಅದು. ಈಗ ರುಬ್ಬಿಟ್ಕೊಂಡ್ರು ಪೇಸ್ಟ್ ಹಾಕ್ಕೊಂಬಿಡೋಣ ಹಂಗೆ. ಪೇಸ್ಟ್ ಎಲ್ಲ ಮಿಕ್ಸ್ ಮಾಡಿ ಸೇರಿಸ್ಬೇಕು ಅದಕ್ಕೆಲ್ಲ ಫುಲ್ಲು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡೋಣ ಇದು. ಇವಾಗಲೇ ಘಮ ಘಮ ಅಂತ ಇದೆ. ಚೆನ್ನಾಗಿ ಪೇಸ್ಟ್ ರೆಡಿಯಾಗಿದೆ, ಚೆನ್ನಾಗಿ ಟೇಸ್ಟ್ ಇದೆ. ಈಗ ಅದಕ್ಕೆ ಆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಅದೇ ನೀರನ್ನು ಅದಕ್ಕೆ ಬಾಣಲಿಗೆ ಹಾಕ್ಕೊಂಬಿಡೋಣ ಹಂಗೆ. ಅದರಲ್ಲಿ ಸ್ವಲ್ಪ ಉಳಿದಿರುತ್ತೆ ಇದು ಪೇಸ್ಟ್ ಎಲ್ಲ, ಅದನ್ನೇ ಸ್ವಲ್ಪ ಲಗಾಡಿಸ್ಬಿಟ್ಟು ಹಾಕಿಬಿಡೋಣ ಅದಕ್ಕೆ. ಅದು ಮಿಕ್ಸ್ ಆಗುತ್ತೆ ಅವಾಗ. ನೀರು ಬೇರೆ ಹಾಕೋಕ್ಕಿಂತ ಅದಕ್ಕೆ ಹಾಕಿಬಿಟ್ರೆ ಅದರಲ್ಲಿರೋ ಮಸಾಲೆನೂ ಅದಕ್ಕೆ ಹೋಗಿಬಿಡುತ್ತೆ. ಬೇಯಿಸೋಣ ಇವಾಗ ಚೆನ್ನಾಗಿ. ಸ್ವಲ್ಪ ಹೊತ್ತು ಬೇಯಲಿ, ಒಂದು 10 ನಿಮಿಷ ಬೇಯಿದ್ರೆ ಚೆನ್ನಾಗಿ ಕುದಿಬೇಕು, ಎಲ್ಲ ಮಿಕ್ಸ್ ಆಗಿ ಕುದಿಲಿ. ಈಗ ಮುಚ್ಚಳ ಮುಚ್ಚಿಬಿಡೋಣ, ಒಂದು ಸ್ವಲ್ಪ ಹೊತ್ತು ಕುದಿಲಿ ಇವಾಗ ಒಂದು 5-10 ನಿಮಿಷ. ಮತ್ತೆ ತೆಗೆದು ನೋಡೋಣ ಇವಾಗ. ಈಗ ಒಂದು ಸ್ವಲ್ಪ ಕಸ್ತೂರಿ ಮೇಥಿ, ಆಮೇಲೆ ನಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ, ಕಡಿಮೆ ಬೇಕಾದರೆ ಕಡಿಮೆ ಕೊತ್ತಂಬರಿ ಹಾಕ್ಕೊಂಡ್ಬಿಡ್ಬೇಕು ಮೇಲೆ. ಇದೆಲ್ಲ ಕುದ್ದಿದೆ ಅಲ್ವಾ, ಇವಾಗ ಕೊತ್ತಂಬರಿ ಹಾಕ್ಕೊಂಡಿದ್ದೀವಿ. ಅದೆಲ್ಲ ಮಿಕ್ಸ್ ಮಾಡೋಣ. ಉಪ್ಪು ಬೇಕಾದರೆ ನೀವು ಸ್ವಲ್ಪ ಇವಾಗ ಟೇಸ್ಟ್ ನೋಡಿಬಿಟ್ಟು ಹಾಕ್ಕೋಬೋದು. ಇವಾಗ ರೆಡಿ ಆಗಿದೆ ಆಲ್ಮೋಸ್ಟು. ಇದು ಪೂರಿ ಜೊತೇಲಿ, ಆಮೇಲೆ ಗೀ ರೈಸ್ ಜೊತೇಲಿ, ಚಪಾತಿ ಜೊತೇಲಿ ಯಾವುದಾದ್ರೂ combination ಚೆನ್ನಾಗಿರುತ್ತೆ. ಮಾಡಿ ಒಮ್ಮೆ ಟೇಸ್ಟ್ ನೋಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.